ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ.
ಇವತ್ತಿನ ಕಾರ್ ಬಂದ್ಬಿಟ್ಟು MARUTI SUZUKI VITARA BREZZA. ಇದು ಎರಡು ಸಾವಿರದ ಹದಿನಾರನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಎಂಬತ್ತೊಂಬತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೀವು ಓವರಾಲ್ ನೋಡ್ಬೋದು, ಬಾಡಿಗಳಲ್ಲಿ ಫುಲ್ಲು ಹೊಸ ಥರ ಇದೆ. ಯಾವುದೇ ರೀತಿಯಾದ ಸ್ಕ್ರ್ಯಾಚ್ ಇಲ್ಲ, ಡೆಂಟ್ ಇಲ್ಲ. ಇದು ಸ್ವತಃ ನಾವೇ ಈ ಒಂದು ಕಾರನ್ನು ಟೆಸ್ಟ್ ಡ್ರೈವ್ ಮಾಡಿ ನಿಮಗೆ ಇಂಜನ್ ಸೌಂಡ್ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ, ನೋಡ್ಕೊಳ್ಳಿ ನೀವೆಲ್ಲ. ಓವರಾಲು ಇನ್ಸೈಡ್ ಲುಕ್ ಆಗಿರ್ಬೋದು, ಮತ್ತು ಇಂಟೀರಿಯರ್ ಆಗಿರ್ಬೋದು, ಎಲ್ಲನೂ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಒಂದು ಕಾರಿನಲ್ಲಿ ಏರ್ ಬ್ಯಾಗ್ ಕೂಡ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಈ ಕಾರಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ನೀವು ಲಾಂಗ್ ಡ್ರೈವ್ ಹೋಗೋರಿದ್ದರೆ ಈ ಒಂದು ಕಾರ್ ಪರ್ಚೇಸ್ ಮಾಡಿದ್ರೆ ತುಂಬಾ ಸೂಕ್ತ ಅಂತ ಹೇಳ್ಬೋದು. ಬ್ಯಾಕ್ ಸೈಡಲ್ಲಿ ಕೂ ಬ್ಯಾಕ್ ಸೀಟಲ್ಲಿ ಕೂಡ ಒಂದು ಸ್ಪೇಸ್ ಜಾಸ್ತಿ ಸಿಗುತ್ತೆ ನಿಮಗೆ. ಯಾವುದೇ ರೀತಿಯಾಗಿ ನಿಮಗೆ ಏನು ಅನ್ಕಂಫರ್ಟೇಬಲ್ ಆಗೋ ಫೀಲ್ ಆಗೋದಿಲ್ಲ ಈ ಒಂದು ಕಾರಲ್ಲಿ. ಒಂದು ತುಂಬಾ ಚೆನ್ನಾಗಿದೆ. ಸ್ಟೇರಿಂಗ್ ಮಾತ್ರ ಫುಲ್ಲು ಕಂಡೀಷನಲ್ಲಿದೆ. ಪವರ್ ಸ್ಟೇರಿಂಗು ಒಂದು ಕಿರಿ ಕಿರಿಬೆರಳಲ್ಲಿ ಈ ಒಂದು ಕಾರನ್ನು ನಾವು ಓಡಿಸ್ಬೋದು, ಅಷ್ಟು ಸ್ಮೂತಾಗಿದೆ ಒಂದು ಈ ಕಾರು. ಇದು ಡೀಸೆಲ್ ಕಾರ್ ಆಗಿದೆ.
ಸ್ವಲ್ಪ ಜೂಮ್ ಮಾಡಿ ಮಾಡ್ರೆ, ಸ್ವಲ್ಪ ಜೂಮ್ ಮಾಡಿ ಕಾಣಿಸ್ತದ.
ಈ ಕಾರಿನ ಬೆಲೆ ಬಂದ್ಬಿಟ್ಟು ಆರು ಲಕ್ಷದ ತೊಂಬತ್ತು ಸಾವಿರ ಹೇಳಿದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಈ ಒಂದು ಕಾರನ್ನು ನೀವು ಖರೀದಿ ಮಾಡಬೇಕಾದ್ರೆ ನಮ್ಮ ಎಂಪೈರ್ ಕಾರ್ಸ್ಗೆ ಬನ್ನಿ. ಇದು ಸರ್ಜಾಪುರ ಮೇನ್ ರೋಡು, ದೊಮ್ಮಸಂದ್ರ ಸರ್ಕಲಲ್ಲಿದೆ. ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಕೊಟ್ಟಿದ್ದೇನೆ. ಅವರಿಗೆ ಕಾಲ್ ಮಾಡಿಬಿಟ್ಟು ನೀವು ಈ ಒಂದು ಕಾರ್ ಗಾಡಿಯನ್ನು ನೀವು ನೋಡ್ಕೋಬೋದು. ಇನ್ನೂ ಹೆಚ್ಚಿನದಾಗಿ ಮಾಹಿತಿ ಬೇಕಾದರೆ ಇವರನ್ನು ಸಂಪರ್ಕ ಮಾಡಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.